ಕನ್ನಡ ನಾಡಿನ ಜನತೆಗೆ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಈ ಸಂದರ್ಭದಲ್ಲಿ ನಮ್ಮೆಲ್ಲ ಬಂಧುಗಳಿಗೆ ದೇವಿ ಜಗನ್ಮಾತೆ ಆರೋಗ್ಯ, ಆಯುಷ್ಯ, ಸುಖ, ಸಂಪತ್ತನ್ನು ಕೊಡಲಿ ಅಂತ ತಿಳ್ಕೊಂಡು ಹಾರೈಸುತ್ತೇನೆ. ತಮ್ಮ ಮಲ್ಲಯ್ಯ ಸ್ವಾಮಿ ತೋಟಗಂಟಿ, ಜಾನಪದ ವಿದ್ವಾಂಸರು, kalaghatagi. ಶರಣು ಶರಣಾರ್ಥಿ.
ನಾಡಿನ ಜನತೆಗೆ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಹೇಳಿ ಆಶಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ಚಂಬಣ್ಣ ಜಾಬಿನ್ ಗುತ್ತಿಗೆದಾರರು.
ಪ್ರಜಾಪತಯೇ ನಮಃ. ಇದಮಾವರಿಶೋಷಸನಾನಂ ತ್ರಿಪರಿಸಮೋಹनं ಪರಿಸ್ರಣಂ ತತ್ರ ಪ್ರಾಚಾಂ ಪ್ರತೀಚಾಂ ಚ ವಾಚಾಂ ಉದೀಚಾಂ ಚ ಪ್ರಾಗ್ರಾ ಪೂರ್ವಪಶ್ಚಾತ್ ಪ್ರದಕ್ಷಿಣಮೂಲಯೋರ್ಪರಿ ತದಗ್ರ್ಯೋರ್ದಸ್ತಾತಿ ಸದರ್ಭಾಣಿ ಸಸ್ಯಾಕೇಕಸ್ಯಾದಶಿ ಚತ್ವಾರ ಚತ್ವಾರೇಷ್ವೇವಂ ಷೋಡಶವಾ ತತೋ ಅಗ್ನೇರ್ದಕ್ಷಿಣತೋ ಬ್ರಹ್ಮಾಸನಾರ್ಧಂ ಕ್ರಮೇಣ ಇತಿಮಾವರಿಷಿ ಚೇತಿ ದ್ವೇ ದ್ವೇ ಉದಕಪರ್ಗಂ ಪ್ರಾಕ್ತಂ ಸ್ಥಾನಂ ಜಾನಾಸಾಯ ತತಃ ಪ್ರೋಕ್ಷಣೀ ಪಾತ್ರಮುತ್ಥಾನಂ ಕೃತ್ವಾ ಸಾಗ್ರಸಮಸ್ಥೂಲ ಕುಶದ್ವಯರೂಪೇ ಪವಿತ್ರೇ ನಿಧಾಯ ಶುದ್ಧಾಭಿರುದ್ವಿಸ್ತತ್ಪಾತ್ರಂ ಪೂರಯಿತ್ವಾ ಗಂಧಪುಷ್ಪಾಕ್ಷತಾ ನಿಕ್ಷಿಪ್ತ್ವಾ ಹಸ್ತಯೋರ್ಹಸ್ತೌ ಕನಿಷ್ಠಾಭ್ಯಾಂ ಉತ್ಥಾನಾಭ್ಯಾಂ ಪಾಣಿಭ್ಯಾಂ ಪೃಥಕ್ ಪವಿತ್ರೇ ಧೃತ್ವಾ ಅಪಸ್ತ್ರಿರುತ್ವಯ ಪಾತ್ರಾನುತ್ಥಾನೆ ಕೃತ್ವಾ ಇತಿಮಂತ್ಯ ವಿಸ್ರಸ್ಯ ಸರ್ವಾಣಿ ಪಾತ್ರಾಣಿ ತ್ರಿಪ್ರೋಕ್ಷಯೇತ್. आपः किञ्चित् कमण्डलो क्रियन्ते प्रणीता पात्रमग्रे पवित्रं निधाय
तत्र प्रागग्रे पवित्रे निधाय उद्भूताभिरुद्भ्यस्तत्पात्रं पूरयित्वा गन्धपुष्पाक्षतादि निक्षिप्य मुखसममुद्रित्य।
गन्धपुष्पाक्षतादि ದಿವಸ ಇಡೀ ನೆರವೇರಬೇಕಪ್ಪ ಅಂತಂದ್ರ ಇವಷ್ಟು ಪೂಜೆಗಳು ನೆರವೇರಬಾರ್ದು. ಕುಂಭ, ಬಿಂಬ, ಯಂತ್ರ, ಯಜ್ಞ ಇವೆಲ್ಲವೂ ಸಹ ಇವತ್ತಿನ ದಿವಸ ಈ ಅಕ್ಕಿಹೊನ್ನಿಯ ನವರಾತ್ರೋತ್ಸವ ಕಮಿಟಿಯವರು ಹಮ್ಮಿಕೊಂಡಿರ್ತಕ್ಕಂತಹ ಈ ನವಗ್ರಹಗಳ ಸಹಿತ ದುರ್ಗಾ ಹೋಮದೊಳಗ ಅವೆಲ್ಲವೂ ಸಹ ನೆರವೇರಿದ ಅತ್ಯಂತ ಶುಭಪ್ರದವಾಗಿರ್ತಕ್ಕಂತಹ ಕಾರ್ಯಕ್ರಮ ಇವತ್ತಿನ ದಿವಸ. ವಿಶೇಷವಾಗಿ ಮತ್ತೆ ಹೇಳಿದೆ ನಾನು, ಹೋಮದಲ್ಲಿ ಈಗೆಲ್ಲ ಏನಾಗ್ತಪ್ಪ ಅಂತಂದ್ರ ನವಗ್ರಹಗಳ ಸಹಿತ ದುರ್ಗಾ ಹೋಮವನ್ನು ನೆರವೇರಿಸಿದ್ವಿ ಅಂತಂದ್ರ ಸಂಕಲ್ಪದೊಳಗೆ ಆಗಲೇ ತಗೊಂಡ್ವಿ. ಅಂದ್ರೆ ಪೂಜಾ ಕೂತಂತವ್ರು ಏನಿದ್ದಾರೆ, ಯಜಮಾನರು ಇರ್ತಾರ, ಅವರು ನಿಮ್ಮೆಲ್ಲರ ಪರವಾಗಿ ಒಂದು ಪ್ರತೀಕವಾಗಿ ಅವ್ರು ಕೂತಿರ್ತಾರ. ತಮ್ಮ ಕುಟುಂಬ ಪರಿವಾರದಿಂದ ಸಂಕಲ್ಪವನ್ನು ನೆರವೇರಿಸಿಕೊಂಡು ಮತ್ತೆ ಸಂಕಲ್ಪದಾಗ ಏನ್ ಹೇಳಿದ್ರಪ್ಪ ಅಂದ್ರ ಅಸ್ಮಿನ್ ಗ್ರಾಮೇ ರಾಜ್ಯೇ ರಾಷ್ಟ್ರೇ ಚ ಸ್ಥಿತ ಸಕಲ ಭಕ್ತ ಜನಾನಾಮ ಅಂತ ಹೇಳಿದ್ರು. ಅಂದ್ರ ಸಂಕಲ್ಪ ತಗೊಂಡವ್ರು ಅವರಿಂದಷ್ಟ ಅಲ್ಲ, ಇಡೀ ಎಲ್ಲರೂ ಸಹ ನೀವು ಕಮಿಟಿ ಒಳಗಿರ್ತಕ್ಕಂಥವ್ರು, ನಿಮ್ ಕುಟುಂಬ ಪರಿವಾರದವರು, ಊರೊಳಗಿರ್ತಕ್ಕಂಥವ್ರು, ರಾಜ್ಯದೊಳಗಿರ್ತಕ್ಕಂಥವ್ರು, ರಾಷ್ಟ್ರದೊಳಗಿರ್ತಕ್ಕಂಥವ್ರು, ಎಲ್ಲ ಆಸ್ತಿಕ ಭಕ್ತ ಜನರಿದ್ದಾರ. ಅವ್ರು ಅನ್ಕೊಂಡಂತ ಎಲ್ಲ ಕಾರ್ಯದೊಳಗೂ ಆ ದುರ್ಗಾದೇವಿಯ ಸಂರಕ್ಷಣೆ ಅವ್ರನ್ನ ಸದಾ ಕಾಯ್ತಾ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ವಿಶೇಷವಾಗಿ ಈ ಸಂಕಲ್ಪವನ್ನ ನೆರವೇರಿಸಿ ದುರ್ಗಾ ಹವನವನ್ನ ಇಲ್ಲಿ ನೆರವೇರಿಸಲಿಕ್ಕತ್ತದ. ಯಾಕ ದುರ್ಗೆಯನ್ನ ಆರಾಧನೆ ಮಾಡಬೇಕು ಅಂತ ಕೇಳಿದ್ರೆ ಹಿರಿಯರು ಹೇಳ್ತಾರ, ಕಲೋ ದುರ್ಗೋ ವಿನಾಯಕೋ ಅಂತ ಹೇಳಿ. ವಿಶೇಷವಾಗಿ ಕಲಿಯುಗದೊಳಗ ಶೀಘ್ರವಾಗಿ ಏನಾದ್ರೂ ಫಲಪ್ರದವಾಗಬೇಕು, ನಾವು ಅನ್ಕೊಂಡಂತ ಕೆಲಸ ಸಿದ್ಧಿ ಆಗಬೇಕು ಅಂತಂದ್ರ ವಿನಾಯಕ ಮತ್ತು ದುರ್ಗೆಯನ್ನ ಆರಾಧನೆ ಮಾಡಬೇಕು ಅಂತ ಹೇಳ್ತಾರ. ಅಂದ್ರ ಗಣಪತಿ ಮತ್ತು ದುರ್ಗೆಯರು ಏನಿದ್ದಾರಪ್ಪ ಅಂದ್ರ ಕಲಿಯುಗದೊಳಗ ಶೀಘ್ರವಾಗಿ ಪ್ರಸಾದವನ್ನು ಕೊಡ್ತಕ್ಕಂತಹ ದೇವರಿದ್ದಾರೆ. ಹೀಗಾಗಿ ಆ ದುರ್ಗೆಯ ಆರಾಧನೆಯನ್ನು ಮಾಡೋದ್ರಿಂದ ನಾವು ಅನ್ಕೊಂಡಂತ ಕೆಲಸ ಏನದ ಅದೆಲ್ಲ ಆದಷ್ಟು ಶೀಘ್ರದೊಳಗ ಫಲ ಸಿಗ್ತದ ಅಂತಕ್ಕಂಥ ಉದ್ದೇಶದಿಂದ ಆಮೇಲೆ ಇಲ್ಲಿ ಏನು ಯಜ್ಞವನ್ನು ಮಾಡಿದ್ವಲ್ಲ, ಈ ಯಜ್ಞದೊಳಗೆ ಅನೇಕ ರೀತಿಯಾದಂತಹ ದ್ರವ್ಯವನ್ನೆಲ್ಲ ಹಾಕಿದ್ವಿ. ಇಲ್ಲಿ ತುಪ್ಪವನ್ನು ಹಾಕಿದ್ವಿ, ಎಳ್ಳನ್ನು ಹಾಕಿದ್ವಿ, ಹೋಮಕ್ಕಡ್ಡಿ ಸಮಿಧ ಅಂತ ಹೇಳಿ ಸರು.